ಓಂ. ಬ್ರಹ್ಮರ್ಷಿ ಪಿತಾಮಹ ಸುಭಾಷ್ ಪತ್ರಿಜಿಯವರಿಗೆ ಧ್ಯಾನವನ್ನು ಈ ಜಗತ್ತಿಗೆ ಬೋಧನೆ ಮಾಡುತ್ತಿರುವಂತಹ ಪಿತಾಮಹರವರಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಶ್ರೀ ಶಾಂಭವಿ ಗೋಲ್ಡನ್ ಪಿರಮಿಡ್ ಧ್ಯಾನ ಮಂದಿರದಲ್ಲಿ ನನ್ನ ಹೆಸರು ಶ್ರೀ ಚಂದ್ರಶೇಖರ್ ನಾಯಕ್, ತೋಟಗಾರಿಕೆ ಇಲಾಖೆ KOPPALAದಲ್ಲಿ ನನ್ನ ಕಾಯಕವನ್ನು ಮಾಡ್ತಾ ಈ ಪಿರಮಿಡ್ ಧ್ಯಾನವನ್ನು 2008ರಿಂದ ಇಲ್ಲಿಯವರೆಗೆ ಧ್ಯಾನವನ್ನು ಮಾಡ್ತಾ ಸಮಾಜಕ್ಕೆ ನನ್ನ ಧ್ಯಾನದ ಸೇವೆಯನ್ನು ಮಾಡ್ತಾ, ಧ್ಯಾನದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ ಅನ್ನುವ ಗುರುಗಳ ಮಾರ್ಗವನ್ನು ಜೈ ಹೋ ಧ್ಯಾನ ಜಗತ್, ಜೈ ಹೋ ಪಿರಮಿಡ್ ಜಗತ್, ಜೈ ಹೋ ಶಾಕಾಹಾರ ಜಗತ್ ಅನ್ನೋ ಸಂಕಲ್ಪದೊಂದಿಗೆ ಗುರುಗಳ ವಾಣಿಯನ್ನು ನಮ್ಮ ಗಂಗಾವತಿಯ ನಮ್ಮ ಮನೆಯ ಮೇಲೆ ಶ್ರೀಮತಿ ಲಲಿತಾ ನಾರಾಯಣ್ ವಗ್ಗ ಹಾಗೂ ಶ್ರೀ ನಾರಾಯಣ್ ವಗ್ಗ ಇವರ ಸಹಕಾರದೊಂದಿಗೆ ನಮ್ಮ ಮನೆಯ ಮೇಲೆ 18/9/2020ರಂದು ಶ್ರೀ ಶಾಂಭವಿ ಗೋಲ್ಡನ್ ಪಿರಮಿಡ್ನ ಗಂಗಾವತಿಯ ಹೆಸರಾಂತ ಬೀಚಿಗಳಾದಂತಹ ಶ್ರೀ ಪ್ರಾಣೇಶ್ವರರಿಂದ ಉದ್ಘಾಟನೆಯನ್ನು ಮಾಡಿ ನಾವು ಅಖಂಡ ಧ್ಯಾನವನ್ನು ಅಲ್ಲಿಂದ ಇಲ್ಲಿವರೆಗೂ ಧ್ಯಾನವನ್ನು ಮಾಡ್ತಾ ಮನೆಯಲ್ಲಿ ಹಾಗೂ ಹೊರಗಡೆಯಿಂದ ಬಂದು ಕೂಡ ಧ್ಯಾನವನ್ನು ನಮ್ಮ ಧ್ಯಾನ ಮಂದಿರದಲ್ಲಿ ಮಾಡ್ತಾ ಇದ್ದಾರೆ. ಗೀತಾ ಮೇಡಮ್ ಅವರು ಹೇಳಿದಂತಹ ಅಖಂಡ ಧ್ಯಾನವನ್ನು ಮಾಡೋದರಿಂದ ಸಿಗುವಂತಹ ಪ್ರಯೋಜನವನ್ನು ನಮ್ಮ ಧ್ಯಾನ ಮಂದಿರದಲ್ಲಿ ದಿನಾಂಕ 2/10/2020ರಂದು ಬೆಳಗ್ಗೆ 9 ಗಂಟೆಯಿಂದ ದಿನಾಂಕ 3/10/2029ರವರೆಗೆ ಶನಿವಾರ ಬೆಳಗ್ಗೆ 9:30ರವರೆಗೆ 24 ಗಂಟೆಗಳ ಅಖಂಡ ಧ್ಯಾನವನ್ನು ಮಾಡಿ ಅದರಿಂದ ನಮಗೆ ನಮ್ಮ ಮನೆಯಲ್ಲಿ ಆ ಎನರ್ಜಿಯನ್ನು, ಆ ಕಾಸ್ಮಿಕ್ ಎನರ್ಜಿಯನ್ನು ಪಡೀಲಿಕ್ಕೆ ಆ ದೈವದ ಸನ್ನಿಧಿಯನ್ನು ಆ ಸತತವಾಗಿ 24 ಗಂಟೆಗಳ ಧ್ಯಾನದಿಂದ ಮನೆಯಲ್ಲಿ ಪಾಸಿಟಿವ್ನೆಸ್ನ ಕ್ರಿಯೇಟ್ ಮಾಡಲಿಕ್ಕೆ, ಬಂದವರಲ್ಲಿ ಬರುವಂತಹ ಆ ಧ್ಯಾನ ಮಾಡಿ ಹೋದವರಲ್ಲಿ ಆ ಮನಃಶಾಂತಿಯನ್ನು, ಅವರ ಸಮಸ್ಯೆಗಳನ್ನು ಎಲ್ಲ ಆಲಿಸಿ ಅವರಿಗೆ ಧ್ಯಾನದಿಂದ ಸಿಗುವಂತಹ ಜ್ಞಾನವನ್ನು ಪಡೆದುಕೊಂಡು ಹೋಗಿದ್ದೇವೆ ಅಂತೇಳಿ ಇಲ್ಲಿ ಬಂದು ಧ್ಯಾನ ಮಾಡಿದಂತಹ ಧ್ಯಾನಿಗಳು, ಮಾಸ್ಟರ್ಗಳು ಹೇಳ್ತಾ ಇದ್ದಾರೆ. ಹಾಗೂ ನಮಗೂ ಕೂಡ ಈ ಧ್ಯಾನ ಮಾಡೋದ್ರಿಂದ ಮುಖ್ಯವಾಗಿ ನನ್ನ ಆರೋಗ್ಯವನ್ನು ನಾನು ಕಾಪಾಡಿಕೊಂಡಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೈ ಹೋ ಪಿರಮಿಡ್ ಜಗತ್, ಜೈ ಹೋ ಧ್ಯಾನ ಜಗತ್, ಜೈ ಹೋ ಶಾಕಾರ ಜಗತ್, ಜೈ ಹೋ ಪಿರಮಿಡ್ ಮಾಸ್ಟರ್ಸ್.